ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಒಂದು Mahindra Bolero zlx ಗಾಡಿ.
ಹಾಂ ಸರ್ ಹೇಳಿ. ಹೌದು ಸರ್, ಸೇಲಿಗಿತ್ತು.
ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರದ ಎಂಟು.
ಓನರ್ ಅಣ್ಣ?
ಓನರು ಸೆವೆನ್ ಆಗಿದ್ದಾರೆ.
ಎಷ್ಟಣ್ಣ?
ಏಳು ಓನರ್ ಆಗಿದ್ದಾರೆ.
ಏಳು ಓನರ್ ಆಗಿದ್ದಾರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, ಕಟ್ಕೊಡ್ತೀನಿ.
ಕಟ್ಕೊಡ್ತೀರಾ ನೀವೇ?
ಹಾಂ.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಆಗಿದೆ.
ಒಂದು ಎಪ್ಪತ್ತು ಹೊಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, D I engine super.
D engine ಬರ್ತದೆ ಇದು?
ಚೆನ್ನಾಗಿದೆ, ಡಿ I engine ಚೆನ್ನಾಗಿದೆ ಕಂಡೀಷನ್.
ಡಿ ಇಂಜಿನ್. ಹ್ಞೂ ಹ್ಞೂ ಒಂದು ಎಪ್ಪತ್ತು ಹೊಡಿದೆಯಾ?
ಹಾಂ.
ಒಂದು ಎಪ್ಪತ್ತು, ಓಕೆ ಓಕೆ. ಇದು ಫೀಚರ್ಸ್ ಎಲ್ಲ ಗಾಡಿದು?
ಫೀಚರ್ಸ್ ಎಲ್ಲ ನಾರ್ಮಲ್ ಎಲ್ಲ.
ಇಲ್ಲ ಮ್ಯಾನುವಲ್ಲ?
ಇದು ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೀರಿಂಗ್ ಬರುತ್ತೆ.
ಹಾಂ. Four window power steering.
ಹ್ಞೂ ಅಷ್ಟೇ.
ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಏನಿಲ್ಲ.
ಸಿಸ್ಟಮ್ ಏನು ಹಾಕ್ಸಿಲ್ಲ.
ಇಲ್ಲ.
ಎಷ್ಟು ಸೀಟರ್ ಗಾಡಿ ಇದು?
ಇದು seven plus one.
Eight seater.
ಹೌದು.
ಎಷ್ಟು ಕೊಡ್ತಾರೆ ಸರ್ ಮೈಲೇಜ್ ಗಾಡಿ?
ಇದು ಡಿ ಇಂಜಿನ್ ಹದಿನಾರು ಹದಿನೇಳು ಬರುತ್ತೆ.
ಹದಿನಾರು ಹದಿನೇಳು.
ಹ್ಞೂ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ?
ಈ ಕಡೆ ಡೆಂಟಸ್ ಏನಿಲ್ಲ, ಓಲ್ಡ್ ಗಾಡಿ ಎಲ್ಲ ಸ್ವಲ್ಪ ಇಲ್ಲಿ ಟಿಂಕರ್ ಇದೆ ಅಷ್ಟೇ.
ಲೈಟಾಗಿ.
ಎಲ್ಲ ಮಾಡಿಸಿ ಆಗಿದೆ, ಏನು ಮತ್ತೇನು ಪ್ರಾಬ್ಲಮ್ ಇಲ್ಲ.
ಹಾಂ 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 ಎಲ್ಲಿ ಗಾಡಿ ಲೊಕೇಶನ್ ಇದು?
ಹ್ಞೂ. ಗಾಡಿ ಇರೋದು ದಾವಣಗೆರೆ ಹತ್ರ ಗುತ್ತೂರು.
ದಾವಣಗೆರೆಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ದಾವಣಗೆರೆಯಿಂದ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ.
ಹದಿನೈದು ಕಿಲೋಮೀಟರ್ ಆಗ್ತದೆ. ಗುತ್ತೂರು ಅಂತನಾ?
ಹೌದು.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ನಾನು ಇನ್ಸೂರೆನ್ಸ್ ಕಟ್ಕೊಟ್ರೆ ಎರಡು ಲಕ್ಷ ಹತ್ತು ಸಾವಿರ, ಇನ್ಸೂರೆನ್ಸ್ ಅವರೇ ಕಟ್ಕೊಂಡ್ರೆ ಎರಡು ಲಕ್ಷ ಕೊಡ್ತೀನಿ.
ಹಾಂ, ಇನ್ಸೂರೆನ್ಸ್ ಅವರೇ ಮಾಡಿಸ್ಕೊಂಡ್ರೆ ಎರಡು ಲಕ್ಷ.
ಹ್ಞೂ.
ಇನ್ಸೂರೆನ್ಸ್ ಬೇಕು ಅಂದರೆ ಎರಡು ಹೊತ್ತಾ?
ಎರಡು ಹತ್ತು, ಹೌದು.
ಇದನ್ನು ಫೈನಲ್ ನೆಗೋಷಿಯೇಟ್ ಮಾಡ್ತೀರಣ್ಣ?
ಬಂದು ಗಾಡಿ ನೋಡಲಿ ಸರ್, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು ಐದು ಸಾವಿರ ನೆಗೋಷಿಯೇಟ್ ಕೊಡ್ತೀರಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ಏನು ಬಿಡಾದ್ರೆ ಒಂದು ಒಂದು ತೊಂಬತ್ತೈದು ಕೊಡ್ತೀರಾ ಫೈನಲ್?
ನಾನು ಕೊಡ್ತೀನಿ.
ಹ್ಞೂ ಎವರೇಜ್ ಕೊಟ್ಟರೆ ಒಂದು ತೊಂಬತ್ತೈದು.
ಟೇಬಲ್ ಕ್ಯಾಶ್ ಕೊಟ್ಟರೆ ಕೊಡ್ತೀನಿ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
Okay
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
okay sir, okay.
Thank you.
Okay, thank you.